ಎಲ್ಲ ಥರದ
ಮಾತಾಡ್ಸ ಅದನ್ನ.
ಏನಂತ ಟಮಾಟೊ ಎಷ್ಟು ಕ್ವಿಂಟಲ್ ಬಂತು?
ಈಗ ಒಂದು 100 ಕ್ವಿಂಟಲ್ ಆಗೈತೆ.
100 ಕ್ವಿಂಟಲ್ ರೀ?
100 ಕ್ವಿಂಟಲ್ ರೀ.
ಹಂಗ ಬರದ ಬರದನ್ರಿ ಇನ್ನ? ಹಂಗ ಬರದ ಬರದ್ರಿ?
20 ದಿನ ಬರುತ್ತೆ ಹಿಂಗ.
ಹ್ಞೂ ರೀ, 20 ದಿನ ದಾಸೋಹನ್ರಿ?
ಹಾ, 25 ದಿನ ದಾಸ ಈ ಅಮಾಸಿಲ್ಲ.
ಹ್ಞೂ ರೀ.
ಬರೋ ಅಮಾಸಿಗೆ ಲಾಸ್ಟ್.
ಹ್ಞೂ ರೀ.
ಒಟ್ಟು ಈಗೆಲ್ಲ ಟೋಟಲ್ ಕಾಯಿಪಲ್ಲೆ ಅಂದ್ರೆ ಒಂದು
ಸಾವಿರಾರು ಕ್ವಿಂಟಲ್ ಆಗುತ್ತೆ.
ಸಾವಿರಾರು ಕ್ವಿಂಟಲ್. ಎಷ್ಟು ಜನ ಹಂಗ ಕೆಲಸ ಮಾಡ್ರ ಮಾಡ್ರ?
ಕೆಲಸ ಮಾಡೋದು ಮಾಡೋದು ನಿನ್ಗೆ ಸಾತ ಮತ್ತೆ.
ಹೌದು. ಅವ್ರವ್ರ ಸೇವೆ.
ಸೇವೆ.
ಇದಕ್ಕ 4000 ಹಳ್ಳಿ ಐತೆ.
ಹಾಂ ರೀ, 4000 ಸುತ್ತಮುತ್ತಲ ಹಳ್ಳಿಯಾರು ಬರ್ತಾರ.
ಇಂಥದ್ದು ಬ್ಯಾದಿಲ್ಲ ನನ್ನ ಕಾಯಿಪಲ್ಲೆ ಆತ.
ಎಲ್ಲದು ಬರ್ತದೆ.
ಬೆಳೆದಿದ್ದಷ್ಟು ಬರತ್ತೆ ನೋಡು.
ರೊಕ್ಕ ಕೊಟ್ಟು ಕೊಡೋದಲ್ಲ, ತಾವ ತಂದು ಹಾಕಿ.
ಹೌದು ಹೌದ್ರಿ.
ಹೋಗೋದ ಬೇಡ, ನೀ ಕೊಡು ನಾ ಕೊಡು.
ಅಲ್ಲ, ಇಲ್ಲ ಇಲ್ಲ, ಕೇಳೋದನ್ನು ಬೇಡ.
ಹಿಂದಿನ ಕಾಯಿ ಸತಿ ಮಾಡಿ ಬಂತ.
ಹಾಂ ರೀ.
ಏ, ಅಂಗಡಿ ಹೆಚ್ಚಿನ ಐತಿ.
ಹೆಚ್ಚಿನ.
ನಾವು ಈ ವರ್ಷ ಬಂದಿವ್ರಿ.
ಯಾವ?
ಅಂತೂರು ಬಂತೀವಿ ಗದಗ ಹತ್ರ.
ಅಣ್ಣಿಗೇರಿ ಹತ್ರ.
ಅಣ್ಣಿಗೇರಿ ಹತ್ರ.
ಅಂತೂರು ಸ್ವಾಮಿ.
ಹಾಂ, ಬೂದೀಶ್ವರ ಸರ್.
ಬೂದಿ ಬಸವೇಶ್ವರ.
ಹಾಂ ರೀ.
ಅಲ್ಲಿ ನಮ್ಮ ಮಾವ ನೌಕರಿ ಮಾಡಿದ್ರು ಅಲ್ಲಿ.
ಎಲ್ರಿ?
ಶಂಬಣ್ಣ ನೌಲಿ ಅಂತಂದು.
ಹಾಂ ರೀ.
ವೆಂಕಟಾಪುರದವ್ರು, ಕುರ್ತಕೋಟಿ ಅಮರಪ್ಪ ಗೌಡ್ರು.
ಹಾಂ ಹಾಂ ರೀ.
ಸಾಕೋರ್ರಿ.
ಸಾವ್ಕಾರ.
ಹಾಂ.
ನಾವು ಅಮರಪ್ಪ ಗೌಡ್ರ ಮನೆಗೆ ಬರ್ತಿದ್ವಿ.
ಹಾಂ, ಎಲ್ಲಿ ಕುರ್ಕೋಟೆ ನೌಕರಿ ಮಾಡ್ರೇನ್ರಿ?
ನಾವು ಕುರ್ತಕೋಟೆ ನೌಕರಿ ಮಾಡಿ.
ಹಾಂ, ಅಲ್ಲೇ 6 ಕಿಲೋಮೀಟ್ರ್ ನಮ್ಮೂರು. ಹ್ಞೂ ರೀ, ದಂತೂರು.
ಯಾಕಲ್ಲಿ ಒಂದು ಜಾತ್ರೆ ಬಂದ್ವಿ.
ನೀವು ಇದಾವ್ರ?
ಇಲ್ಲೇ ನಮ್ಮ ಪಕ್ಕ ಹಲಿಗೇರಿ ಅಂತ.
ಅಲ್ಲಿಗೇರಿ.
ಅಲ್ಲಿಗೆ ರೀ.
ಊರಿಂದ ಕಾಸು ಹೋಗೋದು. 20 ಲಕ್ಷ
ಎಷ್ಟು ರೀ?
20 ಲಕ್ಷ.
ಇದೆ 20 ಲಕ್ಷ.
ಮೆಣಸಿನ್ಕಾಯಿ ಬಜ್ಜಿ.
ಮೆಣಸಿನ್ಕಾಯಿ ಬಜ್ಜಿ, ಇದು ಮಿರ್ಚಿ.
ನೋಡಿವ್ರಿ ಈಗ.
ಮಿರ್ಚಿ ಅಂತಾರಲ್ಲ ಅದಲ್ರಿ? ಹಾಂ ಹಾಂ ಹಾಂ.
ಹೋದ ವರ್ಷ 4 ಲಕ್ಷ ಅಂದಿದ್ರಿ, ಈ ಸಲ 10 ಲಕ್ಷ.
ಮಿರ್ಚಿ.
ಗೊತ್ತಿಲ್ಲ ಅದು ಎಷ್ಟು ಲಕ್ಷ.
ಹಂಗ ಹೆಚ್ಚಿಗೆನ ಅದ, ವರ್ಷ ವರ್ಷ ಹೆಚ್ಚಿಗೆನ.
ಹೋದ ಸಲ 4 ಲಕ್ಷ.
ಲೀಡರ್ ಅಂದ್ರೆ 2000 ಜನ.
ಹಾಂ, ಹೌದ್ರಿ. ನೀಡ್ರ 2000 ಜನ.
ಅಡಿಗೆ ಮಾಡೋರ್ ಲೆಕ್ಕ ಹೇಳಲಿಲ್ಲ.
ಅಡುಗೆ ಮಾಡೋರು 2000.
ಹಾಂ.
ಆಗ ಮುಂಜಾನೆ ಮಾಡೋರು ಸಂಜೆಲಿ ಬರ್ತಾರೆ, ಸಂಜೆಲಿ ಮಾಡೋರು ಮುಂಜಾನೆ ಬರ್ತಾರೆ.
ಹಾಂ ರೀ.
ನಾವು ಈ ಜಾತ್ರೆಗೆ 50 ವರ್ಷ ಅದು ಬರಕ್ಕೆ.
ಈ ಜಾತ್ರೆ ರೀ.
ಎಷ್ಟು ವರ್ಷ ರೀ?
50 ವರ್ಷ.
50 ವರ್ಷ ರೀ. ಹ್ಞೂ ರೀ.
20 ರೂಪಾಯಿ ಕೊಟ್ಬಿಟ್ನಪ್ಪ ಅಂದ್ರೆ ಬಡ್ಡಿ ಬಾಡಿಗೆ ಮಾಡ್ಕೊಂಬರ್ತಿದ್ವಿ ನಾವು.
ಹ್ಞೂ ರೀ.
20 ರೂಪಾಯಿ ಕೊಟ್ಬಿಟ್ರೆ.
ಅವಾಗ 20 ರೂಪಾಯಿ ದ್ವಾರ.
20 ರೂಪಾಯಿ ದ್ವಾರ.
ಹೌದು ರೀ.
ಅಷ್ಟೊಂದು ಅಲ್ಲೇ ಮಠದ ಬಂದರಿಗೆ ಹೋಗೋರಿಗೆ ಅಜ್ಜರ ಸಂತಿ ಸಾರು ಮಾಡಿಬಿಡೋದು.
ಹೌದ್ರಿ.
ಆಗ್ತಿದ್ದಿಲ್ಲ.
ಹೌದ್ರಿ.
ನಾವೆಲ್ಲ ನಾಲ್ಕನೇ 25 ನಿಮಿಷ ಕೊಡ್ರಿ, 2 ಬಜಿ ಮೆಣಸಿಗೆ ಕೊಡ್ರಿ.
ಹೌದು ಹೌದ್ರಿ.
ಬುತ್ತಿ ಕಟ್ಟಿಗೆ ಮುಟ್ಟು ಉಂಟು 2 ದಿನ ಇದ್ದು.
ಹಾಂ ರೀ.
ಚಟ್ನಿ ಮತ್ತೆ ಮಳೆ ಮಾಡಿದ್ರು.
ಈಗೆಲ್ಲ ಹೆಂಗ್ ಬೆಳ್ದೈತ್ ನೋಡ್ರಿ.
ಇವತ್ತು ನೋಡಿದ್ರೆ ನಾವು ಅವತ್ತು.
ಹೌದ್ರಿ.
ನಮ್ಗೆ ಈಗ 65 ವರ್ಷ ನಮ್ಗೆ.
ಹ್ಞೂ ರೀ, ಅವಾಗ ನೋಡಿದಾರ ನೀವ, ಈಗ ನೋಡಿದಾರ ನೀವ. ಅವಾಗೂ ನೀವ ನೋಡ್ರಿ, ಈಗ ನೀವ ನೋಡಕತ್ತೀರಿ. ಹೌದು ಬಿಡ್ರಿ.
ಕರ್ನಾಟಕದಾಗ ಒಂದೇದ್ರಿ.
ನಾವು ಎಲ್ಲ ಇಡೀ ಅಡ್ಡಾಡಿವಿ.
ಹಾಂ ರೀ.
ಇಷ್ಟು ಇಲ್ಲ.
ಇಲ್ರಿ, ಹೌದು, ಇದ ಬಿಡ್ರಿ.
ಅವಾಗಾದ್ರೆ ಒಂದು ತಿಂಗಳನ್ನ ಹಾಕಿತ್ತನ್ರಿ?
ಓ, ಒಂದು ತಿಂಗಳು.
ಅವಾಗ ಒಂದು ತಿಂಗಳ.
ಇಲ್ಲ ಇಲ್ಲ.
2 ದಿನ ಅಷ್ಟೇ ಆಕೈತೇನ್ರಿ, 2 ದಿನ.
ಒಂದು ವಾರ.
ಒಂದ್ ವಾರ.
ಮುಗಿಸ್ಬಿಡ ಅಜ್ಜರ ಅವಾಗ.
ಈ ಭಕ್ತರು ಹೆಚ್ಚಿಗೆ ಆಗಿಂದ ಹೆಚ್ಚಿಗೆ ಹಾಕೊಂತ ಹೊಂಟೈತಿ. ಹೌದು.
ಅಲ್ಲ, ಇದು ಒಂದು ಯಾರು 1 ರೂಪಾಯಿ ಕೊಟ್ಟು ಖರೀದಿ ಮಾಡಿಲ್ಲ.
ಏನಿಲ್ಲ ಬಿಡ.
ಸ್ವಂತ ಹೊಲದಂದು.
ಹೊಲ್ದಂದ್ ತೊಗೊಂಬಂದ್ ಬಂದ್ ಒಗಿತಾರ.
ಅಜ್ಜರ 8 ದಿನ ಹೋಗ್ತಾರೆ ಇಲ್ಲಿ ಸಿನ್ನೂರು, ಗಂಗಾವತಿ ಅಕ್ಕಿ ಅಕ್ಕಿ. ಹೋಗ್ತಾರಲ್ಲ, ಹೋಗೋದ್ಲೆ ಒಬ್ಬೊಬ್ರು ಒಂದು ಗಾಡಿ ಕಳಿಸ್ತಾರೆ.
ಹಾ, ಏನ್ ಮಾಡ್ತೀರಿ?
ಶ್ರೀಮಂತರು. ಮತ್ತು ಸಣ್ಣ ಪ್ರಮಾಣದಾಗ ಏನ್ ಮಾಡ್ತಾರ?
ಅವ್ರು ತಿಳಿದಷ್ಟು.
25 ಚೀಲ, ನೀವು ನಾಲ್ಕು ಮಂದಿ ಇದೀವ.
ಹಾ, ಹಾ,
25, 25, 55.
ಹಾಂ ರೀ.
ಕಳಿಸ್ಬಿಡೋದು ನೋಡ್ರಿ.
ಹಾಕಿ ಹಾಕಿ ಒಂದು ಗಾಡಿ ಮಾಡ್ತಾರೆ.
ಏನ್ ಮಾಡ್ತೀರಿ?
ಒಂದು 200 ಗಾಡಿ ಬರ್ತಾವ ನೋಡ್ರಿ ಅಕ್ಕಿ.
ಒಂದ್ ಅಕ್ಕಿ, ಒಂದು ಅಷ್ಟು ಡಬ್ರಿ ಅಕ್ಕಿ ಹಾಕಿದ್ರ ಅದ್ರ 100 200 ಚೀಲ.
ಚಲೋ ಒಂದು ಇದಕ್ಕೆ ಇದಕ್ಕೆ ಅಂದ್ರೆ 5 ಪ್ಯಾಕೆಟ್ ಇಲ್ಲೇ ಐತಿ ನೋಡ್ರಿ. ಮುಂದೆ ರೊಟ್ಟಿದ ಐತಲ್ಲ, ಅದ್ರ ಹಿಂತ ಮುಂದೆ ಐತಿ ನೋಡ್ರಿ. ನಮ್ದು ಅಣ್ಣಿಗೇರಿ ಹತ್ರ ಬೆಂತೂರ್ ರೀ, ಗದಗ ರೀ, ಗದಗ ರೀ.
ಹೊಸಳ್ಳಿ ಬೂದಿ ಬಸವೇಶ್ವರ.
ಹಾಂ, ಹೊಸಳ್ಳಿದು ನಮ್ಮೂರ ಹತ್ರ ಐತಿ, ನಮ್ಮ ಬೆಂತೂರ್ ಬೂದಿ ಬಸವೇಶ್ವರ.
ಆಯ್ತು, ಬೆಳಕಿರ್ತದೆ, ಖಾಲಿ ಇದೆ.
ಖಾಲಿ.
ಖಾಲಿ ಆಗತ್ತೇನ್ರಿ?
ಆಗ ಹೋದ್ ಮತ್ತೆ.
ಮತ್ತೆ ಮುಂಜಾನೆ ಬಂದ್ಬಿಡ್ತು, ರಾತ್ರಿ ಬೆಳತನ ಬಂದ್ಬಿಡ್ತು.
ಹಾಂ ರೀ.
ಆಗಲಿ ತಂದಾಗ ರಾಜಕೀಯ ಶುರು ಟೊಮೆಟೊ ಶುರು ಖಾಲಿ ಬಿಟ್ಟು.
ಹಾಂ.
ಸರ್, ಅಲ್ಲಿ ಬೆಳತಾನೆ ಹೆಚ್ಚೋದು ಹೆಚ್ಚೋದು ಮತ್ತೆ ಏನೋ ಬಂದು ನಾಳೆ ಮಿರ್ಚಿ ಇದೆ.
ಹಾಂ, ಮಿರ್ಚಿ ಏನ್ರಿ ನಾಳೆ? ಹಾಂ.
ಮುಂಜಾನೆ ದಿನ ಚಲೋ ರೀ.
3 ದಿನ ಮಿರ್ಚಿ.
3 ದಿನ ಮಿರ್ಚಿ.
3 ದಿನ ರೀ. ಸ್ವೀಟ್.
ಲಕ್ಷ ಗಟ್ಲೆ ಬಿಡ.
ಸ್ವೀಟ್ ಒಟ್ಟು ತಪ್ಪಂಗಿಲ್ಲ, ಮಿರ್ಚಿ ಮಾತ್ರ 3 ದಿನ ನಾಳೆ ಹೆಚ್ಚು. ಸ್ವೀಟ್ 8 ಏಳು ಹೋಳಿಗೆ, ಬುಂದೇವು, ಜಿಲೇಬಿ.
ಹಾಂ.
ಮತ್ತೊಂದು ಏಳು ಹೋಳಿಗೆ ಐತಿ ಲಾರಿ.
ಹಾಂ ರೀ.
ಮಾಂದಿ ಭಕ್ತರು ತಂದು ಕೊಟ್ಟದಾಗ ಮತ್ತೆ ಬರೋದು.
ಅದು ಹಂಗ ಹೋಗೋದ ಹೋಗೋದ ಬರ್ದ ಬರ್ದ ರೀ.
ಬರಕ್ ಬೇಡ ಅನ್ನಂಗಿಲ್ಲ.
ಹಾಂ ರೀ.
ಇವೊಬ್ರ ಏಳು ಹೋಳಿಗೆ ತಂದು ಕೊಡ್ತಾರ, ಅವ್ರು ಬುಂದೆ ತಂದು ಕೊಡ್ತಾರ.
ಹೌದು ರೀ.
ಎಲ್ಲ ಏನ್ ತಂದು ಕೊಡ್ತಾರ, ಆಗ ಬರೋದು.
ಅದು ಯಾವ್ದು ಬರತ್ತೆ ಒಟ್ಟು ಖಾಲಿ ಮಾಡ್ದ ಮಾಡ್ದ.
ಮಿರ್ಚಿ ಮಾತ್ರ 3 ದಿನ, ಸ್ವೀಟ್ ಒಂದ್ ದಿನ ತಪ್ಪಂಗಿಲ್ಲ.
ಅಲ್ರಿ, ಒಂದ್ ದಿನಕ್ಕೆ ಎಷ್ಟು ಸಾವಿರ ಮಂದಿ ಹೊಂತತ್ರಿ?
ಅಣ್ಣ, ಒಂದ್ ದಿನಕ್ಕ
ಲಕ್ಷ ಜನ ಆರಾಮ್ ಅನ್ಬೋದು.
ಏ, ಹೆಚ್ಚಿಗೆ ಆಗುತ್ತೆ.
ಲಕ್ಷ ಗಟ್ಟಲೆ ಜನ ಕಲ್ತಿದ್ದೀವಿ.
ಹೌದು ಹೌದು.
ಈ ಸದ್ಯ ಖಾಲಿ ಬಿಟ್ಟು.
ಒಂದ್ ಐದಾರು ಜನ ಮಟ್ಟ ಒಂದ್ ದಿನಕ್ಕೆ ಒಂದು 5-6 ಲಕ್ಷ, 7 ಲಕ್ಷ ಜನ.
ಜನ ಹೋಗ್ತಾರೆ.
ಡೈಲಿ 2.5-3 ಲಕ್ಷ.
ಹಾಂ ಹಾಂ
ಈಗ ಬಂದಂತ ಜನ ನಾಲ್ಕೂವರೆಗೆ ಇರ್ತದೆ, ಸಾಯಂಕಾಲ ಸಿಟಿಯನ್ ಜನ ಬರ್ತಾರೆ.
ಹಾಂ, ಹೌದು ಹೌದು. ಹಳ್ಳಿ ಈಗ 3 ದಿನ ಬರೀ ಹಳ್ಳಿಯಾರ ಹೋಗ್ಬಿಡ್ತಾರ ಊರಿಗೆ ಅವ್ರ.
ರಾತ್ರಿ ನಾವು
ನಾವ ನಿನ್ನೆ
ಹೌದ್ರಿ.
ಗಾಡಿ ತಗೊಂಡು ಬಂದು ಇಡೀ ನಮ್ಮ ಕೊಪ್ಪಳ ತಾಲೂಕಿನಾಗ
ಹಾಂ ರೀ.
ಯಾವ್ದೇನಿಲ್ಲ, ಗಾಡಿ ತರ್ತಾರೆ.
40,000 ಮಂದಿ ಉಣತ್ ರಾತ್ರಿ.
ಹ್ಞೂ, ರಾತ್ರಿ ರೀ.
50,000 ಮಂದಿ.
ಏನ್ ಮಾಡ್ತೀರಿ? ಹ್ಞೂ ರೀ.
ಮತ್ತೆ ಸಂಘ ಸಂಘ ಶಾಲಾ ಕಾಲೇಜು ನಾಡ್ದು ಚಲೋ ನೀಡಕ್ಕೆ ಅವ್ರು ಬರೋದು.
ಅವ್ರನ್ರಿ? ಹಾಂ ರೀ.
ಮಟ್ಟ ನೋಡು, ಮತ್ತ್ ಜನ ಐತಿ ನೋಡು.
ಹಾಂ ರೀ, ಹೌದ್ರಿ.
ಇವ್ರು ಬರೋದು ಎಲ್ಲ ಭಕ್ತರು. ಒಂದು ಊರಾಗ ಎರಡು ಟ್ರ್ಯಾಕ್ಟರ್ ಗಂಡು ಮಕ್ಳು ಇದ್ರೆ ಎರಡು ಟ್ರ್ಯಾಕ್ಟರ್ ಹೆಣ್ಮಕ್ಳು.
ಹಾಂ ರೀ.
ಅವ್ರು ಟ್ಯಾಕ್ಟ್ರಿ ಮಾಡ್ಕೊಂಬಂದು
ಹಾಂ, ಅವ್ರು ಅವತ್ತೊಂದು ಸೇವೆ ಮಾಡಿ ಹೋಗ್ಬಿಡ್ತಾರೆ. ಹಾಂ, ಹಚ್ಚಿನ ಬಿಡೋದು ಆದ್ರೆ.
ಇದು ಎಷ್ಟು ಜನ ಕಲ್ತಿರ್ ಲಾಸ್ಟ್ ದಿನ ಅಮಾಸೆ ದಿನ ಇಷ್ಟು ಕಲ್ತೀವಿ.
ಪ್ರತಿ ಅಮಾಸೆ ರೀ?
ಈ ಜಾತ್ರೆ.
ಲಾಸ್ಟ್ನೇ ದಿವಸ, ಲಾಸ್ಟ್ನೇ ಜಾತ್ರೆ ಅಮಾಸೆ.
ಜಾತ್ರೆಗೆ ಅಮಾಸೆ.
ಹಾಂ ಹಾಂ.
ಮತ್ತೆ ದೋಸೆ ಅಲ್ಲಿ ನಡ್ತೈತಿ.
ಹಾಂ ರೀ.
ಅಮಾಸಿಗೆ ಎಂಡು.
ಹಾಂ ರೀ.
ಎಷ್ಟು ಜನ ಈ ತೇರಿ ಕಲ್ತೈತಿ ಅಷ್ಟು ಜನ ಅಮಾಸೆ ಕಲ್ತೈತಿ.
ಅಮಾಸೆ, ಹಾಂ, ಏನು ಮಾಡ್ತೀರಿ?
ಅಮಾಸೆ.
ದೊಡ್ಡ ಜಾತ್ರೆ ಬಿಡಪ್ಪ.